ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ತನ್ನ ಸಭಾಮಂದಿರವನ್ನು ನೋಡಿ ಹೆಮ್ಮೆಗೊಂಡ ಧರ್ಮರಾಜನು ಇದರಂತೆ ಲೋಕದಲ್ಲಿ ಬೇರೆ ಯಾವುದಾದರೂ ಸಭೆಯುಂಟೆ ಎಂದು ನಾರದರನ್ನು ಪ್ರಶ್ನೆ ಮಾಡಲು ನಾರದನು ಇಂದ್ರಾದಿ ದೇವಸಭೆಗಳನ್ನು ವರ್ಣಿಸಲು ಆರಂಭಿಸಿದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು. ಇಂದ್ರನು ಹೇಳಿದ ರಾಜನೀತಿಗಳನ್ನೆಲ್ಲ ಧರ್ಮರಾಜನು ಬಹಳವಾಗಿ ಗೌರವಿಸಿ ಅವನನ್ನು ಕುರಿತು, ಓ ಮಹಾತ್ಮ, ನೀವು ಹೇಳಿದ ಈ ಧರ್ಮ ನಿರ್ಣಯಗಳೆಲ್ಲವೂ ನ್ಯಾಯಸಮ್ಮತವಾದುವು. ಇವುಗಳನ್ನೆಲ್ಲ ನನ್ನ ಶಕ್ತಿಗೂ ನ್ಯಾಯಕ್ಕೂ ಅನುಸರಿಸಿ ನಾನು ನಡೆಸುತ್ತಲೇ ಇರುವೆನು. ನಮ್ಮ ಪೂರ್ವರಾಜರು ಧರ್ಮದಿಂದ ಧನವನ್ನು ಅರ್ಚಿಸಿ ನಡೆಸಬೇಕಾದ ಕಾರ್ಯಗಳನ್ನೆಲ್ಲ ನ್ಯಾಯ ರೀತಿಯಿಂದಲೇ ನಡೆಸುತ್ತಿದ್ದರು. ಅವರು ತಮ್ಮ ಕಾರ್ಯಗಳನ್ನು ಸಕಾರಣವಾಗಿ ಮತ್ತು ಅರ್ಥಯುಕ್ತವಾಗಿ ನಡೆಸಿ ಅವುಗಳನ್ನು ಸಫಲಗೊಳಿಸುತ್ತಿದ್ದರು ಎಂಬುದರಲ್ಲಿ ಸಂದೇಹವಿಲ್ಲ. ಈಗ ನಾವು ಅವರ ಸನ್ಮಾರ್ಗವನ್ನೇ ಅನುಸರಿಸಿ ನಡೆಯಲು ಪ್ರಯತ್ನಿಸುತ್ತಿರುವೆವು. ಆದರೆ ಅವರೆಲ್ಲರೂ ಮನಸ್ಸನ್ನು ನಿಗ್ರಹಿಸಿದ ಜಿತೇಂದ್ರಿಯರಾದುದರಿಂದ ಅವರನ್ನು ಯಥಾವತ್ತಾಗಿ ಅನುಸರಿಸಿ ಹೋಗುವುದೇನು ನಮ್ಮಂಥವರಿಗೆ ಅಸಾಧ್ಯವೇ ಎಂದನು. ಧರ್ಮರಾಜನು ಈ ಮಾತುಗಳನ್ನು ಹೇಳಿ ಮುಗಿಸಿದ ಮೇಲೆ ತನಗೆ ರಾಜಧರ್ಮಗಳನ್ನು ಉಪದೇಶಿಸಿದ ನಾರದನನ್ನು ಬಹಳವಾಗಿ ಪೂಜಿಸಿ ಸತ್ಕರಿಸಿದನು. ಆಮೇಲೆ ನಾರದನು ತನ್ನ ಬಳಲಿಕೆಯನ್ನು ತೀರಿಸಿಕೊಂಡು ಸುಖಾಸೀನನಾಗಿ ಕುಳಿತಿದ್ದಾಗ ಇದೇ ತಕ್ಕ ಸಮಯವೆಂದು ಧರ್ಮರಾಜನು ತ್ರಿಲೋಕ ಸಂಚಾರಿಯಾದ ಆ ನಾರದ ಮಹರ್ಷಿಯ ಸಮೀಪಕ್ಕೆ ಬಂದು ಅವನ ಸಮೀಪದಲ್ಲಿ ಕುಳಿತು ಹೀಗೆಂದು ಪ್ರಶ್ನೆ ಮಾಡುವನು. ಓ ಮುನೀಂದ್ರ, ನೀನು ಸದಾ ಲೋಕ ಸಂಚಾರಿಯಾಗಿ ಬಹುಲೋಕಗಳನ್ನು ಸುತ್ತಿ ಅಲ್ಲಲ್ಲಿನ ವಿಶೇಷತೆಗಳನ್ನೆಲ್ಲ ನೋಡಿದವನು. ಆದಿಯಲ್ಲಿ ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟ ಎಲ್ಲ ಲೋಕಗಳನ್ನು ನೀನು ಮನೋವೇಗದಿಂದ ಸಂಚರಿಸಿ ನೋಡಿ ಬಂದವನು. ಈ ನನ್ನ ಸಭೆಗೆ ಸಮಾನವಾದ ಅಥವಾ ಇದಕ್ಕಿಂತಲೂ ಅತಿಶಯವಾದ ಬೇರೆ ಯಾವುದಾದರೂ ಸಭೆಯನ್ನು ನೀನು ನೋಡಿದುದುಂಟೆ? ಮುಂದೆಯಾದರೂ ಅಂತಹ ಸಭೆಯನ್ನು ನೀನು ನೋಡುವ ಸಂಭವವುಂಟೆ? ಈ ಸಂಗತಿಯನ್ನು ನನಗೆ ತಿಳಿಸಬೇಕು ಎಂದನು. ಆಗ ನಾರದನು ಧರ್ಮರಾಜನ ಮಾತನ್ನು ಕೇಳಿ ನಗುತ್ತಾ ಇಂಪಾದ ಮಾತಿನಿಂದ ಅವನನ್ನು ಕುರಿತು, ಅಪ್ಪ ಯುಧಿಷ್ಠಿರ, ರತ್ನಮಯವಾದ ಈ ನಿನ್ನ ಸಭೆಯಂತೆ ಮನುಷ್ಯ ಲೋಕದಲ್ಲಿ ಬೇರೆ ಯಾವ ಸಭೆಯೂ ಇದ್ದುದಾಗಿ ನನಗೆ ತಿಳಿಯಲಿಲ್ಲ. ಇಂತಹ ಉತ್ತಮ ಸಭೆಯನ್ನು ಬೇರೆಲ್ಲಿಯೂ ನಾನು ಇದಕ್ಕೆ ಮೊದಲು ಕಂಡುದೂ ಇಲ್ಲ, ಕೇಳಿದುದೂ ಇಲ್ಲ. ಆದರೆ ದೇವಸಭೆಗಳಲ್ಲಿ ಇದಕ್ಕಿಂತಲೂ ಎಷ್ಟೋ ವಿಶೇಷಗಳನ್ನು ನಾನು ನೋಡಿರುವೆನು. ನಿನಗೆ ಕೇಳಬೇಕೆಂಬ ಕುತೂಹಲವಿದ್ದರೆ ಇಂದ್ರ, ಯಮ, ವರುಣ, ಕುಬೇರಾದಿಗಳ ಸಭೆಗಳನ್ನು ಇವಕ್ಕೆವೆಲ್ಲಕ್ಕಿಂತಲೂ ಮೇಲೆನಿಸಿ ಸಮಸ್ತ ಲೋಕಗಳಲ್ಲಿರುವ ಎಲ್ಲ ಭೋಗಗಳಿಗೂ ಆಶ್ರಯವಾಗಿ ಎಂತಹ ಶ್ರಮವನ್ನು ನೀಗಿಸತಕ್ಕ ಬ್ರಹ್ಮಸಭೆಯನ್ನು ಕುರಿತು ಕೆಲವು ಮುಖ್ಯ ಸಂಗತಿಗಳನ್ನು ವಿವರಿಸುವೆನು, ಕೇಳು. ದೇವ ಮಾನುಷ ಲೋಕಗಳಿಗೆ ಸಂಬಂಧಪಟ್ಟ ಎಲ್ಲ ವಿಶೇಷಗಳನ್ನು ಆ ಸಭೆಯಲ್ಲಿ ನೋಡಬಹುದು. ಪ್ರಾಪಂಚಿಕವಾದ ಸಮಸ್ತ ಸ್ವರೂಪಗಳು ಅದರಲ್ಲಿ ಕಾಣುವವು. ದೇವತೆಗಳು, ಪಿತೃಗಳು, ಸಾಧ್ಯರು, ಆತ್ಮನಿಗ್ರಹವನ್ನು ಮಾಡಿದ ಅನೇಕ ಯಜ್ಞಶೀಲರು, ಶಾಂತಿ ಪ್ರಧಾನರಾದ ಅನೇಕ ಮಹರ್ಷಿಗಳು, ಸದಕ್ಷಿಣಾಕವಾದ ವೇದೋಕ್ತ ಯಜ್ಞಗಳನ್ನು ನಡೆಸಿದವರು, ಇವರೆಲ್ಲರಿಂದಲೂ ಸೇವಿಸಲ್ಪಡುತ್ತಿರುವ ಆ ದೇವಸಭೆಗಳ ವಿಚಾರವನ್ನು ನಿನಗೆ ತಿಳಿಸುವೆನು ಎಂದನು. ಆಗ ಯುಧಿಷ್ಠಿರನು ನಾರದನ ಮಾತನ್ನು ಕೇಳಿ ಬಹಳ ಸಂತೋಷಗೊಂಡು ತನ್ನ ಎಲ್ಲ ಸಹೋದರರೊಡನೆಯೂ ಬ್ರಾಹ್ಮಣರೊಡನೆಯೂ ಕೈಮುಗಿದು, ಓ ಮುನೀಂದ್ರ, ಆ ಸಭೆಗಳ ರೀತಿಯನ್ನೆಲ್ಲ ಕೇಳಬೇಕೆಂದು ನನಗೆ ಬಹಳ ಕುತೂಹಲವುಂಟು. ಆ ಸಭೆಯಲ್ಲಿರುವ ವಸ್ತುಗಳೆಂಥವು, ಅವುಗಳ ವಿಸ್ತಾರವೆಷ್ಟು, ಅವುಗಳ ಅಗಲವೆಷ್ಟು, ಆ ಸಭೆಗಳಲ್ಲಿರುವ ಬ್ರಹ್ಮಾದಿ ದೇವತೆಗಳನ್ನು ಸುತ್ತಿಮುತ್ತಿ ಸೇವಿಸುತ್ತಿರುವವರು ಎಂಥವರು, ಇಂದ್ರ ವರುಣಾದಿ ಸಭೆಗಳಲ್ಲಿರುವ ವಿಶೇಷಗಳೇನು, ಇವನ್ನೆಲ್ಲ ಕ್ರಮವಾಗಿ ನೀನು ತಿಳಿಸಬೇಕು. ನಮ್ಮೆಲ್ಲರಿಗೂ ಅದನ್ನು ಕೇಳಬೇಕೆಂಬ ಆಸೆಯಿದೆ ಎಂದನು. ಆಗ ನಾರದನು, ಹಾಗಿದ್ದರೆ ಕ್ರಮವಾಗಿ ತಿಳಿಸುವೆನು, ಕೇಳು ಎಂದು ವರ್ಣಿಸತೊಡಗಿದನು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.